ಏನ್ ಚೆನ್ನಾಗಿ ಹಾಡ್ ಹೇಳ್ತೀಯೋ, ಹಾಡ್ ಹೇಳ್ತಾ ಇದ್ರೆ ಕೇಳ್ತಾನೇ ಇರ್ಬೇಕು ಅನ್ಸುತ್ತೆ. ಸೂಪರೋ ಮಂಜ, ಸೂಪರ್. ಏ ಲಕ್ಷ್ಮಿ, ಆ ಕುಂಬಳಕಾಯಿನ ಎಷ್ಟೊತ್ತು ಅಂತ ಇಟ್ಕೊಂಡಿದ್ಯಾ? ಹೋಗು ಹೋಗು, ಒಂದ್ ನಿಂಬೆಹಣ್ಣು ತಗಬಾ, ದೃಷ್ಟಿ ತೆಗ್ದಾಕ್ಬಿಡೋಣ, ನಮ್ ದೃಷ್ಟಿನೇ ಅರ್ಧ ಬೀಳ್ತೈತೆ.
ಅಣ್ಣ ಜೋಡಿ ಸೂಪರೋ ಸೂಪರೋ. ನಂದು ಪಿಂಕಿದು ಈ ತರ ಬೈಕಲ್ಲಿ ಬರೋದ್ ಯಾವಾಗಣ? ನಾನು ಪಿಂಕಿನ ಮದ್ವೆ ಆಗೋದ್ ಯಾವಾಗಣ? ಎಂಗೇಜ್ಮೆಂಟ್ ಆಗೋದ್ ಯಾವಾಗಣ? ಅಯ್ಯೋ ನೆನ್ಸ್ಕೊಂಡ್ರೆ ನನ್ಗಂತೂ ಖುಷಿನೋ ಖುಷಿ ಅಣ್ಣ. ಅಣ್ಣ ಆಶೀರ್ವಾದ ಮಾಡು, ನನ್ಗೂ ಇದೇ ತರ ಪಿಂಕಿ ಪಿಂಕ್ ಡ್ರೆಸ್ ಹಾಕೊಂಡು, ಒಂದು ಕುದುರೆ ಜುಟ್ ಕಟ್ಕೊಂಡು, ಒಂದ್ ಕನ್ನಡಕ ಹಾಕೊಂಡು ನನ್ನ ಹಿಂದೆ ಕುತ್ಕೊಂಡ್ ಬರ್ತಾ ಇದ್ರೆ ಅಣ್ಣ, ಅಯ್ಯೋ ದೇವ್ರೇ, ಆ ದಿನ ಬೇಗ ಬರ್ಲಿ ಅಂತ ಬೇಡ್ಕಣ, ಬೇಡ್ಕೋ ದೇವ್ರ ಹತ್ರ.
<laughs> ಲೇ ಮಂಜ, ಆ ಪಿಂಕಿನ್ ಬಿಟ್ಬಿಡೋ, ಇನ್ನು ಓದೋ ವಯಸ್ಸು ಕಣೋ, ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ಆಮೇಲೆ ನಿನ್ನಿಂದೆ 100 ಜನ ಹುಡುಗಿರ್ ನಿಂತ್ಕೋತಾರೆ ಕಣಲೇ.
ಅಣ್ಣ 100 ಜನ ಹುಡುಗಿರ್ ನಿಂತ್ಕೋಬಹುದು, ಆದ್ರೆ ನಾನು ಪ್ರೀತಿಸಿದ ಹುಡುಗಿ ಪಿಂಕಿ ಪಿಂಕಿ ನಿಂತ್ಕೊಳ್ಳಲ್ವಲ್ಲ ಅಣ್ಣ.
ಹೋಗ್ಲಿ ಬಿಡಪ್ಪ, ನನ್ನ ಆಶೀರ್ವಾದ ಯಾವಾಗಲೂ ನಿನ್ ಮೇಲೆ ಇರ್ತೈತೆ. ದೇವ್ರನ್ನ ನಾನು ಬಿಡ್ಕತೀನಿ, ಆ ಪಿಂಕಿನೇ ನಿನಗೆ ಸಿಕ್ಲಿ. ಒಂದು 12 ಮಕ್ಕಳನ್ನ ಎತ್ಬಿಟ್ಟು ಒಂದು ಕ್ರಿಕೆಟ್ ಟೀಮ್ ಮಾಡ್ಕೊಂಬಿಡಿವ್ರಂತೆ. ಸರಿ ರಾಮಂಜ.
ಏ ಛೆ, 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 ಆ ತರ ಎಲ್ಲ ಆಸೆ ಇಲ್ಲ ಅಣ್ಣ ನನ್ಗೆ. ಆರ್ತಿಗೊಬ್ಬ ಕೀರ್ತಿಗೊಬ್ಳು, ಎರಡೇ ಮಕ್ಕಳು ಸಾಕಣ. ನಾನು ಜನಸಂಖ್ಯೆನ ಜಾಸ್ತಿ ಮಾಡಕ್ಕೆ ಇಷ್ಟಪಡಲ್ಲ ಅಣ್ಣ, ಇಷ್ಟೇ ಸಾಕು. ಎರಡು ಮಕ್ಳಿದ್ರೆ ಅದೇ ಸಾಕು ಅಣ್ಣ ನನ್ಗೆ.
<laughs> ಲೇ ಮಂಜ, ಆರ್ತಿಗೊಂದು ಕೀರ್ತಿಗೊಂದು ಯಾಕ್ಲಾ ಮಾಡ್ಕತಿಯಲೇ? ಗಂಧದ ಕಡ್ಡಿಗೊಂದು, ಕರ್ಪೂರಕ್ಕೊಂದು, ಬಾಳೆಹಣ್ಗೊಂದು, ಹೂಕ್ಕೊಂದು, ಎಲೆಗೊಂದು, ಅಡಕೆ ಒಂದು, ಹಿಂಗೆ 8 ಮಾಡ್ಕೊಬಿಡು. 8 ಗಂಟು ತಿಳ್ಕೊ.
ಅಜ್ಜಿ, ನಂಗೆ ಈ ತರ ಆಶೀರ್ವಾದ ಮಾಡ್ಬೇಡ ನೀನು. ಅದನ್ನ ಯೂಟ್ಯೂಬ್ ರಮಕ್ಕನ್ಗೆ ಅಣ್ಣನ್ಗೆ ಮಾಡು, ನನ್ಗಲ್ಲ ಕಣಜ್ಜಿ.
ಏ ಹಂಗಂದ್ರೆ ಹೆಂಗಪ್ಪ? ನೀನು ಯೂಟ್ಯೂಬ್ಗೊಂದು, ಇನ್ಸ್ಟಾಗ್ರಾಮ್ಗೊಂದು, ಫೇಸ್ಬುಕ್ಗೊಂದು, TV ಚಾನಲ್ಗೊಂದು, ವಾಟ್ಸಪ್ಗೊಂದು, ಟೆಲಿಗ್ರಾಮ್ಗೊಂದು, ಹಿಂಗಂತ ಒಂದು 6 7 ಮಾಡ್ಕೊಬಾರ್ದ ನೀನು? ಏ ಅತ್ತೆ, ಏನ್ ಮಾತು ಅಂತ ಆಡ್ತೀರಾ ನೀವೆಲ್ಲ? ಹೇಳದ್ ಕೇಳ್ಕೊಂಡು ಆಮೇಲೆ ಬಂದಿರೋ ಅಳಿಯ ಓಡಾಬಿಡ್ತಾನೆ. ಸುಮ್ಮನೆ ಇರಿ ಅತ್ತೆ, ಏನು ಮಾತಾಡ್ಬೇಡ್ರಿ, ಅವ್ರು ಎಷ್ಟೋ ಒಂದು ಮಾಡ್ಕೊಳ್ಳಿ ಅತ್ತ.
ಅಜ್ಜಿ, ಅಣ್ಣಂಗ್ ಬೇಗ ಬೇಗ ನಾಮಕರಣ ಮಾಡಿ ಎಂಗೇಜ್ಮೆಂಟ್ ಮಾಡಿ ಮದ್ವೆ ಮಾಡ್ಬಿಡು. ನೀನ್ ಹೇಳ್ದಂಗೆ YouTube, Instagram, Facebook, TV channel, WhatsApp, Telegram ಎಲ್ಲದಕ್ಕೂ ಒಂದೊಂದು ಮಕ್ಕಳು ಮಾಡ್ಕೊಬಿಡ್ತಾರೆ. ನೀ ಹಿಂಗೆ ನೋಡಬೇಡ ನನ್ನ, ನೀ ಹಿಂಗೆ ನೋಡಬೇಡ ನನ್ನ, ನೀ ಹಿಂಗೆ ನೋಡಿದರೆ ಚಿನ್ನ, ತಿರುಗಿನ ಹ್ಯಾಂಗೆ ನೋಡಲೇ ನಿನ್ನ. ಡಮಲ್ ಡುಮಿಲ್ ಡಕ್ಕ, ಅಣ್ಣನ್ಗೆ ಯೂಟ್ಯೂಬ್ ರಾಮಕ್ಕ ಪಕ್ಕ.
ಏನಪ್ಪ, ನನಗೂ ಏನನ 5 ಸ್ಟಾರ್ ಹೋಟ್ಲಿಂದ ತಗೋಬಾ ಅಂತ ಹೇಳಿದ್ನಲ್ಲ, ಏನನ ತಂದಿದ್ದೀರಾ? ಪಿಜ್ಜಾ, ಬರ್ಗರು, ಫ್ರೆಂಚ್ ಫ್ರೈಸು, ಇನ್ನ ಬೇರೆ ಬೇರೆ ಥರ ಇರ್ತೈತಲ್ಲ, ಅದ್ರಲ್ಲಿ ಯಾವ್ದನ ಒಂದು ತಂದಿದ್ದೀರಾ ನನಗೆ?
ಅಜ್ಜಿ, ನಾವು ತರಬೇಕು ಅಂತಾನೆ ಹೋಗಿದ್ದು. ನೀವು 100 ಸಲ ಫೋನ್ ಮಾಡ್ಬಿಟ್ರಲ್ಲ, ಆ ಗಾಬ್ರಿಲಿ ಓಡ್ ಬಂದ್ಬಿಟ್ಟು.
ಅಜ್ಜಿ, ಯಾಕಜ್ಜಿ ಅಷ್ಟೊಂದ್ಸಲಿ ಫೋನ್ ಮಾಡಿದೆ ನೀನು? ನಾನು ಒಂದು ಗ್ಲಾಸು ಕಾಫಿನೂ ಕುಡಿಲಿಲ್ಲ, ಟೀನೂ ಕುಡಿಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ ಕಣಜ್ಜಿ. ಅಲ್ಲ ಯೂಟ್ಯೂಬ್ ರಮಕ್ಕ, ಹೋಗಿ ಅಷ್ಟೊತ್ತಾಯ್ತಲ್ಲ, ಇನ್ನೂ ಬರ್ಲಿಲ್ವಲ್ಲ ಅಂತ ಫೋನ್ ಮಾಡಿದೆ. ಹೌದಾ, ಹೋಗ್ಲಿ ಬಿಡ್ರಿ, ಇನ್ನೊಂದ್ಸಲಿ ಕುಡಿದ್ರೆ ಆಯ್ತು. ಲೇ ಲಕ್ಷ್ಮು, ಇನ್ನು ಈ ಕುಂಬಳಕಾಯಿ ಹಿಡ್ಕೊಂಡು ಎಷ್ಟೊತ್ತಂತ ನಿಂತಿರ್ತೀಯ? ಹೋಗೆ ಒಂದು ನಿಂಬೆಹಣ್ಣು ತಗಬಾ.
ಪಾ ದೇವ್ರೆ, ಇವಾಗ ಏನೋ ನಿಂಬೆಹಣ್ಣು ತರಲಿಲ್ಲ ಅಂದ್ರೆ ಈ ಕುಂಬಳಕಾಯಿ ನನ್ನ ತಲೆ ಹೊಡ್ದಾಕ್ಬಿಡ್ತಾನ ಮತ್ತೆ. ಅದೇ ತಗೊಳ್ರಿ.
ಲಕ್ಷ್ಮಿ ಅಕ್ಕ, ನಿಂಬೆಹಣ್ಣು ತಗೊಂಬಂದ್ರೆ ಗಿಡನೇ ತಗೊಂಬಂದಿದ್ಯಲ್ಲ ನೀನು. ನಮ್ಮ ಅಣ್ಣನ್ ನೋಡಿ ಅಷ್ಟೊಂದು ಇಷ್ಟ ಆಗೋಯ್ತಾ ನಿಂಗೆ?
ಏಯ್ ತಲೆ ಮಂಜ, ಸುಮ್ಮನೆ ಕೊಡ. ಅಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗೆದ್ಬಿಟ್ಟು ಹೊಡಿಲಿ. ಎಷ್ಟು ದೃಷ್ಟಿ ಆಗೈತೋ ನಮ್ಮ ಅಳಿ ಮೈಂಗು ನನ್ನ ಮಗಳಿಗೆ. ಯಾರ ಕಣ್ಣು ಬೀಳ್ದಿದ್ದಂಗೆ ಆ ಗಂಡಿಗೆ, ನಮ್ಮ ಮೊಮ್ಮಗಳು ಯೂಟ್ಯೂಬ್ ರಾಮಕ್ಕನ್ಗೆ ಯಾರ್ದು ದೃಷ್ಟಿ ತಾಗ್ಬಾರ್ದಪ್ಪ.
ಅಯ್ಯೋ ಅಜ್ಜಿ, ಹಿಂಗ ದೃಷ್ಟಿ ತೆಗಿಯೋದು? ಹಿಂಗ್ ದೃಷ್ಟಿ ತೆಗಿಯೋ ಬದಲು ಇದನ್ನ ಕುಯ್ದು ಬಿಟ್ಟು ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕಿ, ಒಂದೇ ಒಂಚೂರು ಏಲಕ್ಕಿ ಹಾಕಿ, ಒಂದೇ ಒಂದು ಗ್ಲಾಸ್ ನೀರಿಗೆ ಇದನ್ನ ಹಿಂಡ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡ್ದ್ಬಿಡ್ಬೋದು. ನೀ ದೃಷ್ಟಿ ತೆಗಿಯೋದು ಹಿಂಗೇನಾ?
ಏಯ್ ಮಂಜ, ಈ ಮಾಡ್ರನ್ ಅಜ್ಜಿಗೆ ಹೇಳ್ಕೊಡ್ತೀಯನೋ ಹೆಂಗೋ ದೃಷ್ಟಿ ತೆಗೆಯೋದು? ಬಾರೋ ನೀನ್ ತೆಗಿ ನೋಡೋಣ.
ಅದೇ ಈ ಮಂಜ ದೃಷ್ಟಿ ತೆಗೆದ್ರೆ ಎಲ್ಲ ದೃಷ್ಟಿನೂ ಓಡೋಗ್ಬಿಡ್ಬೇಕು, ಯಾರು ಕಣ್ಣಾಕಕ್ಕಾಗಲ್ಲ ನಮ್ ಯೂಟ್ಯೂಬ್ ಅಕ್ಕನ ಮೇಲೆ. ಏ ನಿಂಬೆ ಎಣ್ಣೆ, ಏನಿದು ನಿನಗೆ ಬಂದ ಶೋಧನೆ? ಜ್ಯೂಸ್ ಮಾಡಿ ಕುಡಿಯುವುದನ್ನು ದೃಷ್ಟಿ ತೆಗೆದು ವೇಸ್ಟ್ ಮಾಡ್ತಾವ್ರಲ್ಲ ಅಜ್ಜಿ, ಮಾಡ್ರನ್ ಅಜ್ಜಿ, ಇನ್ನೂ ಇಷ್ಟು ವಯಸ್ಸಾದ್ರೂ ನಿನ್ಗೆ ಬುದ್ಧಿ ಬರಲ್ಲ.
ಲೇ ಮಂಜ, ದೃಷ್ಟಿ ತೆಗಿ ಅಂದ್ರೆ ನನಗೆ ಬೈತಾ ಇದ್ಯೇನೋ ನೀನು?
ಏಕೆ ಅಜ್ಜಿ, ನಿನ್ಗೆ ಯಾಕೆ ಬಯ್ಯನ? ಹಿಂಗೆ ದೃಷ್ಟಿ ತೆಗಿಬೇಕು, ಅವಾಗ ಒಂಚೂರು ದೃಷ್ಟಿ ಇರಲ್ಲ. ಯಾರೇ ನೋಡಿರ್ಲಿ, ಅದ್ರಲ್ಲೂ ಆ ಶಾಂತಮ್ಮಕ್ಕ ನೋಡಿರ್ಲಿ, ಆ ದೃಷ್ಟಿನೂ ಹೊಂಟೈತದೆ.
ಏ ಮಂಜ, ತೆಗಿಯಲೇ ತೆಗಿ. ಆ ಶಾಂತ ಮುಂದೆ ಅಷ್ಟು ಕಣ್ ಬಿದ್ದಿರ್ತದೆ. ಆ ಶಾಂತಮ್ಮ ಯಾವಾಗ್ಲೂ ನನ್ನ ಮೊಮ್ಮಗಳು ಯೂಟ್ಯೂಬ್ ರಾಮಕ್ಕ ನೋಡಿದ್ರೆ ಹೊಟ್ಟೆ ಉರ್ಕೊಂಡ್ ಸಾಯ್ತಾಳೆ. ಅವಳ ಹೆಸರು ಹೇಳ್ಕೊಂಡೆ ತೆಗಿ.
ಶಾಂತಮ್ಮ, ನಿನಗೆ ಶಾಂತಿ ಆಗ್ಲಿ. ಯೂಟ್ಯೂಬ್ ರಾಮಕ್ಕ, ನಿನಗೆ ಬೇಗ ವಾಂತಿ ಆಗ್ಲಿ.
ಲೇ ಮಂಜ, ನೀನ್ ದೃಷ್ಟಿ ತೆಗಿ ಸಾಕು, ನನ್ನ ಪಿತ್ತ ನೆತ್ತಿಗೆ ಏರಿಸ್ಬೇಡ. ಏನೇನೋ ಮಾತಾಡ್ತಾ ಇದೆಯಲ್ಲೇ, ಅವಳಿಗೆ ವಾಂತಿ ಆಗ್ಲಿ ಅವಳಿಗೆ ಶಾಂತಿ ಆಗ್ಲಿ ಅಂತ ಹಿಂಗೇನೋ ದೃಷ್ಟಿ ತೆಗಿಯೋದು? ನೀನ್ ಬಂದ್ಬಿಡಪ್ಪ ಈ ಕಡೆ.
ಮಾಡ್ರನ್ ಅಜ್ಜಿ, ಯಾವಾಗ್ಲೂ ಮಾಡ್ರನ್ ಆಗಿ ಯೋಚನೆ ಮಾಡ್ಬೇಕು, ಮಾಡ್ರನ್ ಆಗಿ ದೃಷ್ಟಿ ತೆಗಿಬೇಕು, ಅವಾಗ್ಲೇ ದೃಷ್ಟಿ ಎಲ್ಲ ಹೋಗೋದು. ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಊರವ್ರ ಕಣ್ಣು, ಯಾರ ಕಣ್ಣು ಬೀಳದಂಗೆ ದೃಷ್ಟಿ ತೆಗೀರೆ, ನಮ್ಮಣ್ಣಂಗೆ ದೃಷ್ಟಿ ತೆಗೀರೆ, ಯೂಟ್ಯೂಬ್ ರಾಮಕ್ಕನ್ಗೆ ದೃಷ್ಟಿ ತೆಗೀರೆ.
ಲೇ ಮಂಜ, ಚೆನ್ನಾಗಿ ದೃಷ್ಟಿ ತೆಗಿದ್ಯಾ. ಆ ನಿಂಬೆಹಣ್ ಮೇಲೆ ಯೂಟ್ಯೂಬ್ ರಾಮಕ್ಕನ್ಗೆ ಮತ್ತೆ ಮದ್ವೆ ಆಗೋ ಹುಡುಗನ್ಗೆ ಉಗಿಸ್ಕಬಾ ಉಗಿಸ್ಕಬಾ.
ಏಯ್ ಮಾಡ್ರನ್ ಅಜ್ಜಿ, ಉಗಿಯೋದು ನಿಮ್ಮ ಅಜ್ಜಿ ಕಾಲಕ್ಕೆ ಸರಿ, ಏನಿದ್ರು ನಿನ್ ಕಾಲಕ್ಕೆ ಕಣ್ಣಲ್ಲಿ ನೋಡ್ಕೋಬೇಕು. ಇಷ್ಟೊಂದು ಸುಂದರವಾದ ಆ ನಿಂಬೆ ಹಣ್ಣನ್ನ ನೋಡ್ಕೋಬೇಕಷ್ಟೇ ನೀನು. ಅಣ್ಣ ಅಕ್ಕ ಇಬ್ರು ನಿಂಬೆ ಹಣ್ಣು ಚೆನ್ನಾಗಿ ನೋಡ್ಕೊಂಬಿಡ್ರಿ, ದೃಷ್ಟಿ ಹೊಂಟೈತದೆ.
ಏ ಮಂಜ, ಆ ನಿಂಬೆಹಣ್ಣ ಚಕ್ರದ ಕೆಳಗಡೆ ಇಟ್ಬಿಡು, ಪಚಡಿ ಪಚಡಿ ಆಗ್ಬಿಡ್ಬೇಕು, ಆವಾಗ್ಲೇ ದೃಷ್ಟಿ ಹೋಗೋದು.
ಏ ಮಾಡ್ರನ್ ಅಜ್ಜಿ, ಪಚಡಿ ಕಿಚಡಿ ಎಲ್ಲ ಮಾಡಬಾರ್ದು. ದೃಷ್ಟಿ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ಒಂದ್ ಸೈಡಲ್ಲಿ ಇಡ್ಬೇಕು. ಈ ಪಚಡಿ ಕಿಚಡಿ ಎಲ್ಲ ಮಾಡಿದ್ರೆ ನೋಡಕ್ಕೂ ಚೆನ್ನಾಗಿರಲ್ಲ, ಏನೂ ಇಲ್ಲ. ಇದನ್ನ ಎರಡು ಹೋಳ್ ಮಾಡ್ಬಿಡೋಣ, ಸುಮ್ಮನೆ ಇರು.
ಇರ್ಲಿ ಮಂಜ, ನೀನ್ ಹೇಳೋದು ಮಾಡ್ರನ್ ಆಗಿ ಚೆನ್ನಾಗೈತೆ. ಇದನ್ನ ದೂರ ತಗೊಂಡೋಗಿ ಎರಡು ಪೀಸ್ ಮಾಡಿ ಇಟ್ಬಿಡು, ಆಯ್ತಾ?
ಅಣ್ಣ, ಇನ್ನೆಷ್ಟು ಅಂತ ಯೂಟ್ಯೂಬ್ ರಾಮಕ್ಕನ ಈ ಬೈಕ್ ಮೇಲೆ ಕೂಡಿಸ್ಕೊಂಡ್ ಕೂತಿರ್ತೀಯ? ಹೋಗು ಹೋಗು, ಒಳಗಡೆ ಹೋಗಿ ಕೈಕಾಲ್ ಮುಖ ತೊಳ್ಕೊಂಡು ಊಟ ಗೀಟ ಮಾಡಿ ರೆಸ್ಟ್ ರೆಸ್ಟ್ ಮಾಡಿ ಹೋಗೋಣ ನೀನು. ಮಸ್ತ್ ಮಲೈಕ, ಜಬರ್ದಸ್ತ್ ಮಲೈಕ, ಅಣ್ಣ ನಿನ್ನ ನೋಡಿ ಫುಲ್ಲು ಸುಸ್ತು ಮಲೈಕ. ಮಸ್ತ್ ಮಲೈಕ, ಜಬರ್ದಸ್ತ್ ಮಲೈಕ, ಯೂಟ್ಯೂಬ್ ರಾಮಕ್ಕ ಅಣ್ಣನ್ ನೋಡಿ ಸುಸ್ತು ಮಲೈಕ.
ಲೇ ಮಂಜ, ಏನ್ ಚೆನ್ನಾಗಿ ಹಾಡು ಹೇಳ್ತೀಯಲ್ಲೇ, ನನ್ನ ಮನ್ಸಲ್ಲಿ ಇರೋದನ್ನ ಹಂಗೆ ಹೇಳ್ತೀಯಲ್ಲ ಲೇ ಮಂಜ ಮಂಜ.
ಅಳಿಯಂದ್ರೆ ನಡೀರಿ ಒಳಗಡೆ, ತಿಂಡಿ ಗಿಂಡಿ ಮಾಡ್ಕೊಂಡು ರೆಸ್ಟ್ ಮಾಡಿರಂತೆ.
ಅತ್ತೆಯವ್ರೆ, ನಾನು ಮಂಜನ ಹಾಡು ಕೇಳಿ ತುಂಬಾನೇ ಖುಷಿ ಆಗ್ಬಿಟ್ಟಿದ್ದೀನಿ. ನಾನು ತುಂಬಾನೇ ಖುಷಿಯಲ್ಲಿದ್ದೀನಿ. ಈ ಖುಷಿನ ಹೋಗಿ ನಮ್ಮ ಅಪ್ಪ ಅಮ್ಮ ಅಜ್ಜಿ ತವ ಹಂಚ್ಕೋಬೇಕು. ನಾನು ಬರ್ತೀನಿ. ಯೂಟ್ಯೂಬ್ ರಮಕ್ಕವ್ರೆ, ಬರ್ಲಾ? ನಿಮ್ಮ ಜೊತೆ ಇದ್ದಿದ್ದ ಅಷ್ಟು ಟೈಮು ಕೂಡ ತುಂಬಾನೇ ಹ್ಯಾಪಿಯಾಗಿ ಖುಷಿಯಾಗಿದೆ. Thank you. ಮನೆಗೆ ಹೋದ್ಮೇಲೆ ಫೋನ್ ಮಾಡೋದನ್ನ ಮರಿಬೇಡಿ.
ಆಯ್ತು ಆಯ್ತು, ನನಗೂ ತುಂಬಾನೇ ಖುಷಿ ಆಯ್ತು. ನಿಮ್ಮ ಜೊತೆಲಿ ಇದ್ದಷ್ಟು ಟೈಮು ಕೂಡ ತುಂಬಾನೇ ಹ್ಯಾಪಿಯಾಗಿದೆ. ನಿಮಗೂ ಕೂಡ thanks. ಅವಾಗವಾಗ ಫೋನ್ ಮಾಡ್ತಾ ಇರಿ.
ಮಂಜ, ನಿನ್ನ ಹಾಡು ಕೇಳಿ ಫುಲ್ಲು ದಿಲ್ ಖುಷಿ ಆಗೋಯ್ತು ಕಣೋ. ಬರ್ಲೇನೋ ಮಂಜ? ಮಾಡರ್ನ್ ಅಜ್ಜಿಯವರೇ, ಬರ್ಲಾ? ಅವಾಗವಾಗ ಫೋನ್ ಮಾಡ್ತಾ ಇರಿ.
ಏ ಅಣ್ಣ, ಯೂಟ್ಯೂಬ್ ರಾಮಕ್ಕ ಫೋನ್ ಮಾಡು ಅಂತ ಹೇಳೋದ್ ಬಿಟ್ಟು ಅಜ್ಜಿ ಫೋನ್ ಮಾಡು ಅಂತ ಹೇಳ್ತಾ ಇದೆಯಲ್ಲ.
ಲೇ ಮಂಜ, ನೀನ್ ಕಳ್ ಮಂಜ ಕಣ, ಮನ್ಸಲ್ಲಿರೋದ್ನ ಹಂಗೆ ಹೇಳ್ಬಿಡ್ತೀಯ.
ಆಯ್ತಪ್ಪ, ನಿನ್ನ ಈ ಡ್ರೆಸ್ಸಲ್ಲಿ ನೋಡ್ಬಿಟ್ಟು ನನಗಂತೂ ತುಂಬಾನೇ ಖುಷಿ ಆಗೋಯ್ತು. ಎಂಥ ಜೋಡಿ ಹುಡುಕಿದ್ದೀನಿ. ಈ ಮಾಡ್ರನ್ ಅಜ್ಜಿ ಯಾವಾಗಲೂ ಸೂಪರ್ ಜೋಡಿನೇ ಹುಡ್ಕೋದು. ನನಗಂತೂ ತುಂಬಾನೇ ಖುಷಿ ಆಗೋಯ್ತು. ಅಮ್ಮನ್ನ ಅಪ್ಪನ್ನ ಎಲ್ಲ ಕೇಳಿದೆ ಅಂತ ಹೇಳಪ್ಪ. ಬೇಗ ನಾಮಕರಣಕ್ಕೆಲ್ಲ ಹೊಂಚ್ಕೊಂಡು ನಮ್ಮೂರವ್ರನ್ನೆಲ್ಲ ಕರ್ಕೊಂಡು ಬಂದ್ಬಿಡ್ತೀನಿ. ನೀವು ಅಷ್ಟೇ ನಾಮಕರಣಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಅಂತ ನಿಮ್ಮ ಅಮ್ಮಂಗೆ ಹೇಳ್ಬಿಡಪ್ಪ.
ಅಜ್ಜಿ, ನೀವು ಹೇಳೋದೇ ಕಾಯ್ತಾ ಇದ್ದೆ. ಇವಾಗ ನೋಡು, ಪಟ್ಟಂತ ನಾಮಕರಣಕ್ಕೆ ಎಲ್ಲ ಹೊಂಚ್ಕೊಂಡ್ಬಿಡ್ತೀನಿ. ಅಜ್ಜಿ, ಮದ್ವೆಗೆ ನೀವೆಲ್ಲ ಬೇಗ ಹೊಂಚ್ಕೊಳ್ರಿ ಅಜ್ಜಿ.
ಅಣ್ಣ, ಅಜ್ಜಿನೇ ನಿನ್ ಡ್ರೆಸ್ ಬಿದ್ದೋಗೋರೆ. ಡಮಾಲ್ ಡುಮಿಲ್ ಡಕ್ಕ, ಯೂಟ್ಯೂಬ್ ರಾಮಕ್ಕ ಸಿಗೋದ್ ನಿನ್ಗೆ ಪಕ್ಕ. ಅಪ್ಪ, ಅವ್ರ ಖುಷಿಲಿ ಅವ್ರು ಇರ್ಲಿ. ನನ್ಗೆ ಹೆಂಗೋ ನಿಂಬೆಹಣ್ಣು ಸಿಕ್ತು. ಈ ಇಷ್ಟಪ್ಪ ನಿಂಬೆಹಣ್ಣು ಅಂಗಡಿಗೆ ಹೋಗಿದ್ರೆ 20 ರೂಪಾಯಿ ಕೊಡ್ಬೇಕಾಗಿತ್ತು. ಇವಾಗ 2 ಗ್ಲಾಸ್ ಜ್ಯೂಸ್ ಮಾಡ್ಬಿಟ್ಟು ನಮ್ಗೊಂದು ಗ್ಲಾಸ್ ನನ್ನ ಪಿಂಕಿಗೆ, ಒಂದು ಗ್ಲಾಸ್ ನಾನು ಕುಡ್ಕೊಂಡ್ಬಿಡ್ತೀನಪ್ಪ.
ಏ ಮಜಾ, ಯಾಕೋ ಆ ನಿಂಬೆಹಣ್ಣು ಎತ್ಕೊಂಡು ಓಡಾಡ್ತಿದ್ಯಲ್ಲ?
ಏ ಅಕ್ಕ, ಇಲ್ಲೆಲ್ಲ ದೃಷ್ಟಿ ತೆಗ್ದಿದ್ದು ಹೊಡಿಬಾರ್ದು, ದೂರ ತಗೊಂಡೋಗಿ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ, ಆಯ್ತಾ?
ಸರಿ, ಬೇಗ ತಗೊಂಡೋಗು.
ಜ್ಯೂಸ್ ಮಾಡೋ ನಿಂಬೆಹಣ್ಣ ಆ ಗಾಡಿ ಚಕ್ರದ ಕೆಳಗಡೆ ಇಟ್ಬಿಟ್ಟು ಅಜ್ಜಿ ಲಜ್ಜಿ ಪಜ್ಜಿ ಮಾಡ್ಬಿಡ್ತಾರಂತೆ. ಇವಾಗ ಹೆಂಗ್ 2 ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ಹೆಂಗ್ ಎನರ್ಜಿ ಬರ್ತೈತ್ ನೋಡು.